ಜನಸೇವೆಗಾಗಿ ಸಾಂಸಾರಿಕ ಜೀವನ ತ್ಯಾಗ ಮಾಡಿದ ನಾಯಕ ಶಿವಕುಮಾರ್ ನಾಟಿಕಾರ್. ಸಮಾಜ ಸೇವೆಗಾಗಿ ತನ್ನ ಸಂಪೂರ್ಣ ಜೀವನವನ್ನ ಮೀಸಲಿಡುವುದಾಗಿ ಘೋಷಣೆ ಮಾಡಿದ ಶಿವಕುಮಾರ್ ನಾಟಿಕಾರ್ ಅವರು ಜನಮನ ಸೆಳೆಯುತ್ತಿದ್ದಾರೆ. ಸಾಂಸಾರಿಕ ಜೀವನದಿಂದ ಸಂಪೂರ್ಣ ದೂರ ಉಳಿದು ತಮ್ಮ ಇಡೀ ಬದುಕನ್ನ ಸಮಾಜ ಸೇವೆಗೆ ಅರ್ಪಿಸಲು ತೀರ್ಮಾನಿಸಿರುವುದಾಗಿ ಅವರು ಘೋಷಿಸಿದ್ದಾರೆ. ನಾಟಿಕಾರ್ ಅವರು ಜಾತಿ ಧರ್ಮ ಭೇದವಿಲ್ಲದ ಸಮ ಸಮಾಜದ ನಿರ್ಮಾಣಕ್ಕಾಗಿ ಶ್ರಮಿಸುವುದಾಗಿ ಸ್ಪಷ್ಟಪಡಿಸಿ, ಕುಟುಂಬ ರಾಜಕಾರಣದಿಂದ ಸಂಪೂರ್ಣ ದೂರವಿದ್ದು ಜನಸೇವೆಗೆ ತಮ್ಮ ಆದ್ಯತೆ ಎಂದು ಶಪಥ ಮಾಡಿದ್ದಾರೆ. ರಾಜಕೀಯವನ್ನ ಸ್ವಾರ್ಥಕ್ಕಾಗಿ ಅಥವಾ ಆಸ್ತಿ ಸಂಪಾದನೆಗಾಗಿ ಬಳಸದೆ ಸಮಾಜ ಸೇವೆಯ ಸಾಧನವೆಂದು ಪರಿಗಣಿಸುತ್ತೇನೆ ಎಂದು ತಿಳಿಸಿದ ಅವರು, ತಮ್ಮ ಜೀವನ ಪೂರ್ತಿ ಸ್ವಂತ ಆಸ್ತಿ ಮಾಡಿಕೊಳ್ಳುವುದಿಲ್ಲ ಎಂಬ ಪ್ರತಿಜ್ಞೆ ಸ್ವೀಕರಿಸಿದ್ದಾರೆ. ಬುದ್ಧ, ಬಸವ, ಅಂಬೇಡ್ಕರ್, ಸ್ವಾಮಿ ವಿವೇಕಾನಂದ, ಮಹಾತ್ಮ ಗಾಂಧಿ ಹಾಗೂ ಶರಣ ಸಂತರ ಆದರ್ಶಗಳನ್ನು ತಮ್ಮ ರಾಜಕೀಯದಲ್ಲಿ ಅಳವಡಿಸಿಕೊಳ್ಳುವುದಾಗಿ ಅವರು ಭರವಸೆ ನೀಡಿದ್ದಾರೆ. ಭಾರತದ ಸಂವಿಧಾನದ ಮೌಲ್ಯಗಳಿಗೆ ಬದ್ಧನಾಗಿ ಪ್ರಜಾಪ್ರಭುತ್ವದ ತತ್ವಗಳನ್ನು ಎತ್ತಿ ಹಿಡಿದು ಸಾಮಾಜಿಕ ನ್ಯಾಯಕ್ಕಾಗಿ ಜೀವನವನ್ನೇ ಸಮರ್ಪಿಸಿಕೊಳ್ಳುವುದಾಗಿ ಶಿವಕುಮಾರ್ ನಾಟಿಕಾರ್ ಅವರು ಘೋಷಿಸಿದ್ದಾರೆ.
ನಾನು ಈ ತೀರ್ಮಾನಗಳನ್ನ ತೆಗೆದುಕೊಳ್ತಾ ಇರೋದು ಇದು ನನ್ನ ವೈಯಕ್ತಿಕವಾದಂತಹ ತೀರ್ಮಾನ. ನಾನು ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ಇರ್ತೇನೆ ಅಂದ್ರೆ ನನ್ನ ನೈತಿಕತೆಯನ್ನ ಬೇಕಾಗ್ತದೆ, ನನ್ನ ಬದ್ಧತೆಯನ್ನ ಬೇಕಾಗ್ತದೆ, ನನ್ನ ಪ್ರಾಮಾಣಿಕತೆಯನ್ನ ಬೇಕಾಗ್ತದೆ. ಹಾಗಂತೇಳಿ ಎಲ್ಲರೂ ನನ್ನಂಗೆ ಬದುಕಬೇಕಂತಲ್ಲ, ನಾನು ಹಿಂಗ ಬದುಕಬೇಕು ಅಂತೇಳಿ ಅನ್ಕೊಂಡು ಕೆಲಸ ಮಾಡ್ಲಿಕ್ಕೆ ನಾನು ಹೊರಟಿದ್ದೇನೆ. ಯಾವ ಇದಕ್ಕೆ ಸ್ವಾರ್ಥವನ್ನು ಇಟ್ಕೊಂಡು ಅಷ್ಟೇ ಅಲ್ಲ, ನನ್ನ ಜೀವನದಲ್ಲಿ ಹುಟ್ಟಿದ್ದೀನಿ, ನನ್ನ ತಂದೆ ತಾಯಿ ನನಗೆ ಜನ್ಮವನ್ನ ಎತ್ತಿದ್ದಾನಂದ್ರೆ ಈ ಸಮಾಜದಲ್ಲಿ ನಾನು ಬದುಕಿರುವವರೆಗೂ ಕೂಡ ಒಂದಿಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನುವಂತ ಬಹು ದೊಡ್ಡ ಸಂಕಲ್ಪವನ್ನ ಇಟ್ಕೊಂಡು ನಾನು ಇವತ್ತು ಪಂಚ ಭೀಷ್ಮ ಪ್ರತಿಜ್ಞೆ ಅಂತೇಳಿ ತೆಗೆದುಕೊಳ್ತಾ ಇದ್ದೇನೆ. ನೀವೆಲ್ಲ ಪ್ರತಿಜ್ಞೆ ಭೀಷ್ಮನ ಹೆಸರಿನ ಮೇಲೆ ಮಹಾತ್ಮ ಗಾಂಧಿಯವರ ಮಹಾತ್ಮ ಗಾಂಧಿಯವರ ಜಯಂತಿ ದಿವಸ ಅಂತದೊಂದು ತೀರ್ಮಾನವನ್ನ ತೆಗೆದುಕೊಳ್ತಾ ಇದ್ದೇನೆ. ಇಡೀ ಕ್ಷೇತ್ರದ ಜನರ ಮುಂದೆ ನಾನು ಇದನ್ನ ಇಡಲಿಕ್ಕೆ ಬಯಸ್ತಾ ಇದ್ದೇನೆ. ಮೊದಲನೇದಾಗಿ ನನ್ನ ಪಂಚ ಭೀಷ್ಮ ಪ್ರತಿಜ್ಞೆಯಲ್ಲಿ ಮೊದಲನೇದಾಗಿ ನನ್ನದು ಏನಿರ್ತದೆ ಅಂದ್ರೆ, ಸಂಸಾರ ಜೀವನದಿಂದ ಸಂಪೂರ್ಣವಾಗಿ ದೂರ ಇದ್ದು ಇಡೀ ಸಮಾಜ ಸೇವೆಗೆ ನನ್ನ ಜೀವನವನ್ನ ನಾನು ಮುಡುಪಾಗಿಡ್ತೇನೆ ಅನ್ನುವಂತ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲ ಜಾತಿ ಧರ್ಮವನ್ನ ಎಲ್ಲ ಜಾತಿ ಧರ್ಮವನ್ನ ಭೇದ ಭಾವ ಮಾಡದೆ ಎಲ್ಲರನ್ನ ಒಂದು ಸಮಾ ಸಮ ಸಮಾಜವನ್ನ ನಿರ್ಮಾಣಕ್ಕೆ ಆದ್ಯತೆಯನ್ನ ಕೊಟ್ಟು ಒಬ್ಬ ದೂರದೃಷ್ಟಿ ಸಮರ್ಥ ನಾಯಕರನ್ನ ಪ್ರೋತ್ಸಾಹಿಸುವುದರ ಜೊತೆಗೆ ಕುಟುಂಬ ರಾಜಕಾರಣದಿಂದ ಸಂಪೂರ್ಣವಾಗಿ ದೂರ ಇರಬೇಕು ಅಂತೇಳಿ ಇವತ್ತು ನಾನು ಪ್ರತಿಜ್ಞೆಯನ್ನ ಮಾಡ್ತಾ ಇದ್ದೇನೆ.
ಮೂರನೇ ಪ್ರತಿಜ್ಞೆ ನಂದು, ಇವತ್ತು ರಾಜಕಾರಣ ಅಂದ್ರೆ ಬರೇ ದುಡ್ಡು ಮಾಡೋದು, ರಾಜಕಾರಣ ಅಂದ್ರೆ ಸ್ವಾರ್ಥಕ್ಕಾಗಿ ಅನ್ನುವಂತ ಭಾವನೆ ಇದೆ. ನನ್ನ ರಾಜಕಾರಣ ಹಂಗಿರಲ್ಲ. ರಾಜಕಾರಣ ಸ್ವಹಿತಕ್ಕಾಗಿ, ಆಸ್ತಿ ಮಾಡುವುದಕ್ಕಾಗಿ ಅಲ್ಲ. ನಿಜವಾಗಲೂ ರಾಜಕಾರಣ ಅನ್ನೋದು ಒಂದು ಸಮಾಜ ಸೇವೆಯ ಸಾಧನ. ಅದಕ್ಕಾಗಿ ನನ್ನ ಜೀವನ ಪೂರ್ತಿ ನನಗಾಗಿ ಏನು ಆಸ್ತಿ ಮಾಡ್ಕೊಳ್ಳೋದಿಲ್ಲ. ನಾನು ಜನಸೇವೆ ಮಾಡ್ತೇನೆ, ಸಮಾಜ ಸೇವೆ ಮಾಡ್ತೇನೆ ಅನ್ನುವಂತ ಮಾತನ್ನ.